ನೋಡಿ ಫ್ರೆಂಡ್ಸ್, ಈ ಕಡ್ಡಿನ ಉತ್ತರಾಣಿ, ನೀಲಿ ಉತ್ತರಾಣಿ ಕಡ್ಡಿ ಇದೆಯಲ್ಲ, ಅದು ಸೊಪ್ಪನ್ನ ಮಿಕ್ಸಿ ಒಳಗೆ ಹಾಕಿ ಗ್ರೈಂಡ್ ಮಾಡಿದ್ನಿ. ಈ ಕಡ್ಡಿನ ಈ ಥರ ಬಾಣಲಿ ಒಳಗೆ ಚಿಕ್ಕದಾಗಿ ಮುರಿದಾಕಿ ಈ ಥರ ಉರಿ ಮಾಡಬೇಕು. ಯಾಕಂದರೆ ಒಲೆಯಾಗ ಹಾಕಿದರೆ ನಮಗೆ ಸರಿಯಾಗಿ ಅದು ಸಿಗೋದಿಲ್ಲ ಏನಾದರೂ ಇಜ್ಜಲು. ಹಲ್ಲುಜ್ಜೋಕೆ ಇದು ಮಾಡ್ತಿರೋದು ನಾನು. ಈ ಥರ ಸುಡಬೇಕು. ಈ ಥರ ಸುಟ್ಟು ಮತ್ತೆ ಒಂದು ಸ್ವಲ್ಪ ಎಲ್ಲದನ್ನು ಹತ್ಕೊಂಡಾದ್ಮೇಲೆ ಒಂದು ಇದನ್ನು ಏನಾದರೂ ಪಾತ್ರೆ ದಬ್ಬ ಹಾಕ್ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ಸುಟ್ಟು ಜಾಸ್ತಿ ಬೂದಿ ಆಗಬಾರ್ದು, ಇದು ನಮಗೆ ಇಜ್ಜಲು ಟೈಪ್ ಸಿಗಬೇಕು. ಅದಕ್ಕೋಸ್ಕರ ಇದು ಈ ಥರ ಕೆಂಡ ಆದಮೇಲೆ ಎಲ್ಲದನ್ನು ಉರಿತತಿದು. ಹುರಿದಾದ್ಮೇಲೆ ನಾವು ಆ ಥರ ಏನಾದ್ರೂ ಒಂದು ಪಾತ್ರೆನ ದಬ ಹಾಕ್ಬಿಡಬೇಕು. ಆವಾಗ ನಮ್ಗೆ ಇಜ್ಜಲು ಸಿಗುತ್ತೆ. ಎಲ್ಲ ಸುಟ್ಟು ಬೂದಿ ಆಗೋವರೆಗೂ ಬಿಡಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು. ಇದು ಇನ್ನೂ ಇದೆ ನನ್ನ ಒಂಥರ ಕಡ್ಡಿ, ಇಷ್ಟು ಉರಿ ಹಚ್ಚಿದ್ದೀನಿ ಇವಾಗ. ನೋಡಿ ಪ್ರಜೆಗಳೇ, ಈ ಥರ ಎಲ್ಲ ತನ್ನಷ್ಟಕ್ಕೆ ತಾನೇ ಎಲ್ಲ ಕಡ್ಡಿ ಎಲ್ಲ ಹುರಿದು ಈ ಥರ ಕೆಂಡ ಆಗಿರುತ್ತಲ್ವ, ಆವಾಗ ನಾವು ಒಂದು ಪಾತ್ರೆನ ದಬಾಕ್ಬಿಡ್ಬೇಕು. ಇಲ್ಲಾಂದರೆ ಸುಟ್ಟು ಎಲ್ಲ ಬೂದಿ ಆಗಿಬಿಡುತ್ತೆ. ಇವಾಗ ನಾನು ಇದು ಅಲ್ಲಿ ಪಾತ್ರೆ, ಒಂದು ಪಾತ್ರೆ ಐತೆ, ನೀರು ಕಾಸ ಪಾತ್ರೆ, ಅದನ್ನು ದಬಾಕ್ಬಿಡ್ತೀನಿ ಈ ಟೈಪ್. ಇದು ನೀರು ಕಾಸ ಪಾತ್ರೆ, ಓಕೆನಾ? ಹಾಯ್ ಹಲೋ ನಮಸ್ತೆ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ ಪ್ರಜೆಗಳೇ? ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತುಂಬ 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 ಉಪಯೋಗವಾಗುವಂತಹ ಒಂದು ಔಷಧಿ ಗುಣವುಳ್ಳ ಒಂದು ಮಾಹಿತಿ, ಎಲ್ರಿಗೂ ಸರ್ವೇ ಸಾಮಾನ್ಯ, ಎಲ್ಲರೂ ಇದರಿಂದ ಬಳಲಿದ್ದಾರೆ, ಭಾಳ ಭಾಳ ತೊಂದರೆ ಪಟ್ಟಿದ್ದಾರೆ, ಸಾಕಪ್ಪ ಈ ಜೀವನ ಅಂತ ಅನ್ನಿಸ್ಬಿಟ್ಟೈತೆ. ನಿಮಗೆ ಮೋಷನ್ಗೆ ಹೋದಾಗ ಉರಿ, ಊತ, ಬ್ಲೀಡಿಂಗು ಹೇಳ್ತಲೇ ಗೊತ್ತಾಗ್ಬೋದು ಯಾತ್ರ ಬಗ್ಗೆ ಹೇಳ್ತಾ ಇದ್ದೀನಂತ. ಫ್ರೆಂಡ್ಸ್, ನಾನು ಮೂಲವ್ಯಾಧಿಯನ್ನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೂಲವ್ಯಾಧಿ ಜೀವನ ಪೂರ್ತಿ ಹೇಳಕ್ಕೆ ಹೆಸರಿಲ್ದಂಗೆ ಹೋಗುತ್ತೆ ಫ್ರೆಂಡ್ಸ್, ಪ್ರಾಮಿಸ್ಸು. ಇದು ನಾನು ಯಾವುದೇ ವಿಡಿಯೋ ಫೇಕ್ ವಿಡಿಯೋ ಮಾಡಿ ಹಾಕ್ತಿಲ್ಲ, ಯಾಕಂದರೆ ಲೈಕಿಗೋಸ್ಕರ ಮತ್ತು ಸಬ್ಸ್ಕ್ರೈಬ್ಗೋಸ್ಕರ ನಾನು ಯಾವುದೇ ಫೇಕ್ ವಿಡಿಯೋ ಮಾಡಲ್ಲ. ಇದು ಫುಲ್ಲು ಗ್ರೀನ್ ಕಲರ್ ಇದೆ, ಇದರಲ್ಲಿ ವಿಡಿಯೋದಲ್ಲಿ ಹಂಗೆ ಕಾಣುತ್ತೆ ಫ್ರೆಂಡ್ಸ್ ಎಲೆ. ಇದನ್ನು ನೆರಳಲ್ಲೇ ಒಣಗಿಸಿರೋದು. ಇದನ್ನು ಪುಡಿ ನಾವು ನಮ್ಮಲ್ಲೇ ಸಿಗಬೇಕು, ನಮಗೆ ಕೈಗೆಟುಕುತ್ತೆ, ಸಿಗುತ್ತೆ ನಮ್ಮಲ್ಲೇ ಅಂತ ಹೇಳಿದರೆ ಡೈಲಿ ಒಂದು 5-6 ಎಲೆ ತಿನ್ಬೋದು. ಇದನ್ನು ಲೋ BP ಇದ್ದರೆ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ, ಸರಿ ಗೊತ್ತಿಲ್ಲ ಅಂತಂದರೆ ಏನದು ಅದು ಮಾಹಿತಿ ಇಲ್ಲ. ಲೋ BP ಇದ್ದರೆ ತಿನ್ನಬಾರ್ದು ಅಂತ ಯಾರ ವಿಡಿಯೋದಲ್ಲಿ ಹೇಳಿದರು ಈ ಸಸ್ಯದ ಬಗ್ಗೆ. ಇದು ತುಂಬಾ ಒಳ್ಳೆಯದು, ಯಾತಕ್ಕಂದರೆ ಮೂಲವ್ಯಾಧಿಗೆ ಬುಡ ಸಮೇತ ತೆಗಿತದೆ. ಇದು ಒಂದು ವಾರ ತಗೊಂಡ್ರೆ ಸಾಕು, ಬ್ಲೀಡ್ ಆಗಲಿ, ಮೊಳಕೆ ಬರ್ದು ಅದು ಮತ್ತು ಗೂದೆ ಟೈಪು ಹೊಲ್ಟಿರುತ್ತೆ, ಅದು ಎಲ್ಲದನ್ನು ಬುಡ ಸಮೇತ ತೆಗೆದು ನಮಗೆ ಜೀವನ. ಇದನ್ನು ಅಷ್ಟೇ ನಮಗೆ ಇನ್ನೂ ಒಂದು ಮುಟ್ಟಿದ್ರೆ ಮುನಿ ಅಂತ ಬರುತ್ತೆ, ನಾಚಿಕೆ ಮುಳ್ಳು, ನಾಚಿಕೆ ಬಳ್ಳಿ ಅಂತ, ಅದನ್ನು ತೊಗೊಂಡ್ರು ಅಷ್ಟೇ ಫ್ರೆಂಡ್ಸ್, ಅದು ಗರ್ಭಕೋಶಕ್ಕೂ ಮೂಲವ್ಯಾಧಿಗೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು. ಅದು ಸಿಕ್ಕರೆ ಅದನ್ನು ತೊಗೊಳ್ಬೋದು. ಇದಂತೂ ತುಂಬಾ ಒಳ್ಳೆಯದು ಮೂಲವ್ಯಾಧಿಗೆ. ಮತ್ತು ನಾನು ಇದನ್ನು ಮೂಲವ್ಯಾಧಿಗೆ ಒಬ್ಬರು ಕೇಳಿದ್ದಾರೆ, ಒಬ್ಬರಿಂದನೇ ನಮ್ಮ ಅಣ್ಣನ ಮಗ ಅಳಿಯಾಗೆ ಮೂಲವ್ಯಾಧಿ ಆಗೈತೆ, ನಮ್ಮ ಅಣ್ಣನಿಗೂ ಐತೆ. ಅದಕ್ಕೋಸ್ಕರ ಅವ್ರಿಗೆ ಹಸಿದು ಸಿಕ್ಕಿಲ್ಲ, ನಮಗೆ ನೋಡಿಲ್ಲ ಅಂತ ಹೇಳಿದಕ್ಕೋಸ್ಕರ ಇದನ್ನು ಇವಾಗ ಪೌಡ್ರ್ ಮಾಡಿ ಕಳಿಸ್ಕೊಡ್ತಿದ್ದೀನಿ. ಇದನ್ನು ನೆರಳಲ್ಲೇ ಒಣಗಿಸಿದ್ದೀನಿ. ಈ ಥರ ಗ್ರೀನ್ ಕಲರ್ ಐತೆ, ಈ ಥರ ಕಾಣಿಸೋದಿಲ್ಲ ನಿಮಗೆ, ಗ್ರೀನ್ ಕಲರ್ ಐತೆ, ನೆರಳಲ್ಲೇ ಒಣಗಿಸಿರೋದು ಇದು. ಆಗ ನೋಡಿ, ಇದರಲ್ಲಿ ಚೆನ್ನಾಗಿ ಕಾಣುತ್ತೆ. ಆ ಥರ ಹಸಿರು ಎಲೆನ ನಾನಿವಾಗ ಪೌಡ್ರ್ ಮಾಡ್ತಿರೋದು. ಇದು ಕಡ್ಡಿ ಬಂದ್ಬಿಟ್ಟೆ ನಾನು ಏನು ಮಾಡ್ತೀನಿ ಗೊತ್ತಾಯ್ತಾ, ಬಿಸಾಡಲ್ಲ ಫ್ರೆಂಡ್ಸ್. ಇದರಲ್ಲಿ ತುಂಬ ಔಷಧಿ ಗುಣ ಉಳ್ಳ ಗುಣಗಳಿದ್ದಾವೆ. ಈ ಕಡ್ಡಿ ಏನು ಮಾಡ್ತೀನಂದರೆ ಕಿಜ್ಜಲ್ ಟೈಪು ಸುಡ್ತೀನಿ ಫ್ರೆಂಡ್ಸ್. ಇದನ್ನು ಸುಟ್ಟು ಪೌಡ್ರ್ ಮಾಡಿ ಇದನ್ನು ಪೌಡ್ರ್ ಮಾಡ್ತೀನಿ. ಯಾವ ರೀತಿ ಅಂತಂದರೆ ಇದನ್ನು ತುಂಬ ಬೂದಿ ಆಗಂಗೆ ಸುಡಬೇಡ್ರಿ, ಇಜ್ಜಲ್ ಟೈಪು ಸುಟ್ಟು ಅದನ್ನು ಎಲ್ಲ ಪೌಡ್ರ್ ಮಾಡಿ ಇದಕ್ಕೆ ಕಾಳುಮೆಣಸು, ಲವಂಗ ಮತ್ತು ಚಕ್ಕೆಯನ್ನು ಸೇರಿಸಿದ್ರೆ ಸೇರಿಸ್ಬೋದು, ಇಲ್ಲಾಂದರೆ ಇಲ್ಲ. ಕಾಳುಮೆಣಸು ಲವಂಗ ಅಂತೂ ಸೇರಿಸಲೇಬೇಕು, ಮತ್ತು ಉಪ್ಪು. ಇದನ್ನು ಈ ಹಲ್ಲುಜ್ಜಕ್ಕೆ ಮಾಡಿರಿ, ಹಲ್ಲುಜ್ಜಿ ನೋಡಿರಿ. ಇದಕ್ಕೆ ನಮಗೆ ಮುದುಕರಾಗಿದ್ರೂ ನಮ್ಮ ಹಲ್ಲು ನಮ್ಮ ಸಾಯೋವರೆಗೂ ನಮ್ಮ ಜೊತೆ ಇರ್ತವೆ, ನಮ್ಮ ಜೊತೆನೇ ಇರಬೇಕು ಹಲ್ಲುಗಳು. ನಮಗೆ ಬೇರೆ ಹಲ್ಲು, ಕೃತಕ ಹಲ್ಲು ಬೇಡ, ನಮ್ಮಲ್ಲೇ ಇರೋ ಸಹಜ ಹಲ್ಲುಗಳೇ ನಮ್ಮ ಜೀವನ ಪೂರ್ತಿ ನಮ್ಮ ಜೊತೆಗೆ ಇರಬೇಕು ಅಂತಂದರೆ ಇದನ್ನು ಈ ರೀತಿ ಮಾಡಿ ನೋಡಿ. ಇಲ್ಲಾಂದರೆ ಹಸೆ ಎಲೆ ಆದ್ರೂ ಜಗ್ದು ಮೊಸುಡಿಗೆಲ್ಲ ಲೇಪನೆ ಮಾಡ್ಬೋದು, ಹಸೆ ಎಲೆ ಸಿಕ್ಕರೆ ಅದನ್ನು ಒಳ್ಳೆಯದು. ಇಲ್ಲ ಅಂದರೆ ಸಿಗಲಿಲ್ಲ ಅಂದರೆ ನಾವು ಈ ರೀತಿ ಮಾಡ್ಬೋದು ಫ್ರೆಂಡ್ಸ್. ಇದರೊಳಗೆ ನಾನು ಲವಂಗ, ಕಾಳುಮೆಣಸು, ಉಪ್ಪು, ಸೈಂಧವ ಲವಣ ಹಾಕಿದ್ರು ಚೆನ್ನಾಗಿದು. ಇಲ್ಲ ಬೇಡ ಅಂತಂದರೆ ಸಾಕು, ತಿಕ್ಕೋಕೆ ಮಾಡಿರಿ. ಇದನ್ನು ನಾನು ಪೌಡ್ರ್ ಮಾಡಿ ಮೂಲವ್ಯಾಧಿಗೆ ಕಳಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ. ಯಾಕಂದರೆ ನಿಮಗೆ ಮೊದಲೇ ಹೇಳಬೇಕಾಗಿತ್ತು ಈ ಮಾತು ನಾನು, ಅಲ್ವಾ? ಯಾಕಂದರೆ ನಿಮಗೆ ಉಪಯೋಗ ಆಗುವಂತಹ ವೀಡಿಯೋಗಳು ಮಾಡಾಕ್ತಾಯಿದ್ದೀನಿ, ಮಾಡಾಕ್ತೀನಿ. ಬೇರೆಯವ್ರ ಥರ ಆ ಥರ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಅಂಥವಕ್ಕೆಲ್ಲ ಒತ್ತು ಕೊಟ್ಟು ನೋಡ್ತೀರಾ, ಇಂಥವಕ್ಕೆಲ್ಲ ಲೇಜಿ ಮಾಡ್ತೀರ ನೀವು. ನಿಮಗೆ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇರಬೇಕು ಅಂತಂದರೆ ಮೂಲವ್ಯಾಧಿಯಿಂದ ಬಳಲ್ತಿರೋರು, ರಕ್ತ ಮೂಲವ್ಯಾಧಿ, ಮೊಳೆ ಮೂಲವ್ಯಾಧಿ, ಗೂದೆ ಇನ್ನಿತರ ಮೂಲವ್ಯಾಧಿಗಳು ಐದಾರು ನಮೂನಿ ಇರ್ತವೆ. ಅದ್ರ ನೋವು ತಿಂದವ್ರಿಗೆ ಗೊತ್ತಾಗೋದು. ಅದ್ರ ನೋವು ತಿಂದರೆ ಈ ವಿಡಿಯೋ ನೋಡಿ ಅಷ್ಟೇ, ಓಕೆನಾ? ಅವ್ರು ತಿಂದಾರೆ ಅಂತಲ್ಲ, ಬೇರೆಯವ್ರಿಗೂ ಮಾಹಿತಿ ತಿಳಿಸ್ಬೋದು ನೀವು. ಈ ಥರ ನೀಲಿ ಉತ್ತರಾಣಿ ಅಂತ, ಇದು ನೀಲಿ ಉತ್ತರಾಣಿ ಅಂತಂದರೆ ಮಾಮೂಲಿ ಉತ್ತರಾಣಿ ಈ ಥರ ಕಡ್ಡಿಯೊಳಗೆ ಮುಳ್ಳು ಮುಳ್ಳು ಇರ್ತವೆ. ಇದು ಇದರಲ್ಲಿ ಈ ಥರ ಇದರಲ್ಲಿ ಮುಳ್ಳು ಮುಳ್ಳು ಇರೋದಿಲ್ಲ, ಸಾದಾ ಪ್ಲೈನ್ ಇರುತ್ತೆ, ನೀಲಿ ಹೂವು ಬಿಡುತ್ತೆ ಇದು. ಪ್ಲೀಸ್ ಇದನ್ನು ನೀವು ಮಾಹಿತಿ ತಿಳ್ಕೊಂಡು ಬೇರೆಯವ್ರಿಗೂ ಉಪಯೋಗವಾಗುವಂಥ ತಿಳಿಸಿ ನೀವು ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ಈ ವಿಡಿಯೋ ನೋಡಿ ಎಂಡ್ ತನಕ, ಓಕೆನಾ? ಹಾಯ್ ನನ್ನ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ ಪ್ರಜೆಗಳೇ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಪ್ರಜೆಗಳೇ. ಅದೇ ನಾನು ಹೇಳಿದ್ದೀನಲ್ಲ ಪ್ರಜೆಗಳೇ, ಇವತ್ತು ಹಲ್ಲು ತಿಕ್ಕದು ಪೌಡ್ರ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಅದು ನೀಲಿ ಉತ್ತರಾಣಿ ಇದರಲ್ಲಿ ಅದೇ ಸುಡ್ತಿದ್ನಲ್ಲ, ಅದನ್ನು ಇವಾಗ ಸುಟ್ಟಾಗಿದೆ, ಅದು ತೋರಿಸ್ತೀನಿ ಇವಾಗ ನೋಡಿ. ಈ ಥರ ಇಜ್ಜಲಾಗಬೇಕು. ಈ ಥರ ಆದಮೇಲೆ ನಾನು ಇದನ್ನು ಪೌಡ್ರ್ ಮಾಡೋಕ್ಕೆ ಇದಕ್ಕೆ ಕಾಳು ಮೆಣಸು ಮತ್ತು ಲವಂಗ ಹಾಕ್ಕೊಂಡಿದ್ದೀನಿ. ಎರಡು ಸೇರಿ 50 ಗ್ರಾಮ್ ಇದೆ ಅದು ಇದು ಲವಂಗ ಮತ್ತು ಕಾಳು ಮೆಣಸು ಸೇರಿ 50 ಗ್ರಾಮ್ ಇದೆ ಫ್ರೆಂಡ್ಸ್. ಇದಕ್ಕೆ ಮತ್ತು ಒಂದು ಸ್ವಲ್ಪ ಉಪ್ಪು ಬೆರೆಸ್ಬೇಕು. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಇಷ್ಟು ಇಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಇದು ಕಾಳುಮೆಣಸು, ಲವಂಗ, ಉಪ್ಪು ಫಸ್ಟ್ ಪೇಸ್ಟ್ ಪುಡಿ ಮಾಡಿ ಆಮೇಲೆ ಇದನ್ನು ಹಾಕಿ ಮತ್ತು ಅದ್ರ ಜೊತೆಗೆ ಪುಡಿ ಮಾಡಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇದು ಎಲೆನ ನಾನು ಪೌಡ್ರ್ ಮಾಡ್ತೀನಿ ಅಂತ ತೋರಿಸಿದ್ನಲ್ಲ ನಿಮಗೆ, ಇದನ್ನು ಪೌಡ್ರ್ ಮಾಡಾಗಿದೆ. ಇದೇ ಮೂಲವ್ಯಾಧಿಗಂತ ಹೇಳಿ ಕೊಡ್ತಾ ಇರೋದು. ಇದು ಜೀವನ ಪರ್ಯಂತ ನಮಗೆ ಮತ್ತೆಂದೂ ಬರೋದಿಲ್ಲ ಮೂಲವ್ಯಾಧಿ. ಎಂತಹದ್ದೇ ಮೂಲವ್ಯಾಧಿ ಆಗಿರಲಿ, ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಇದು ಕರಿ ಉತ್ತರಾಣಿ ಎಲೆ, ಹಸಿ ಎಲೆ ತಿನ್ಬೋದು. ಅದು ಸಿಗಲಿಲ್ಲ ಅಂತಂದರೆ ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಒಂದೊಂದು ಅರ್ಧ ಟೇಬಲ್ ಸ್ಪೂನು ಬಿಸಿನೀರೊಳಗೆ ಹಾಕೊಂಡು ಕುಡ್ಬೋದು, ಮಜ್ಜಿಗೆ ಒಳಗೆ ಹಾಕಾದ್ರೂ ಕುಡಿಬೋದು ಇದನ್ನ. ಇಲ್ಲಾಂದರೆ ಹಂಗೆ ಉಂಡೆ ಮಾಡಿ ಅದನ್ನು ಗುಳಿಗೆ ಟೈಪ್ ಆದರೂ ತೊಗೊಳ್ಬೋದು ಫ್ರೆಂಡ್ಸ್, ಓಕೆನಾ? ಇದನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಅಲ್ತಿಕ್ಕ ಪೇಸ್ಟ್ ಅಂತ ಹೇಳಿದ್ನಲ್ಲ, ಇವಾಗ ಇದನ್ನು ತೆಗೆದ್ರೆ ಎಲ್ಲ ಬೂದಿ ಮೇಲಕ್ಕೆ ಬರುತ್ತೆ, ನಾನು ತೆಗ್ದಿಲ್ಲ. ಅದೇ ಲವಂಗ, ಕಾಳುಮೆಣಸು ಮತ್ತು ಅದು ಏನು ಕರಿ ಉತ್ತರಾಣಿ ಕಡ್ಡಿ ಇರುತ್ತಲ್ಲ, ಅದನ್ನು ಇಜಿರ್ ಟೈಪ್ ಮಾಡಿಬಿಟ್ಟು ಮಿಕ್ಸಿ ಮಾಡಿದ್ದೀನಿ. ಇವಾಗ ಉಪ್ಪು ಎಲ್ಲ ಹಾಕಿದ್ದೀನಿ. ಮತ್ತು ಇವಾಗ ತೆಗೆದ್ರೆ ಎಲ್ಲ ಬೂದಿ ಎಲ್ಲ ಈ ಟೈಪ್ ಬಂದುಬಿಡುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಇದೆ ಹಲ್ಲುಜ್ಜಲಿಕ್ಕೆ ಇದನ್ನು ಮಾಡಿದ್ದೀನಿ ನಾನು ಇವಾಗ. ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ, ಉಪಯೋಗ ಪಡ್ಕೊತೀರಾ ಅಂತ ತಿಳ್ಕೊತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಹಾಗೆ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ, ವಿಡಿಯೋದೊಂದಿಗೆ ನಿಮಗೆ ಮತ್ತೆ ಬಂದು ಭೇಟಿ ಆಗ್ತೀನಿ ಫ್ರೆಂಡ್ಸ್. ಓಕೆನಾ? Thank you friends, thank you so much, bye bye.